ನೂರು ನೂರು ಕೊಹಿನೂರು ಕೂಗಿಕೊಟ್ಟರು ಬೇಡಂಬುತ್ತೀನಿ ಚಲುವೆ ಬೇಡಾಂಬುತ್ತೀನಿ ಚಲುವೆ ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದ ಚಲುವೆ ನೂರು ನೂರು ಕೊಹಿನೂರು ಕೊಟ್ಟರು ಬೇಡಂಬುತ್ತೀನಿ ಚಲುವಾ ಬೇಡಂಬುತ್ತೀನಿ ಚೆಲುವ ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ ಹೊನ್ನಿಗಿಂತಲೂ ನಿನ್ನ ನಂಬುತ್ತೀನಿ ಚಿನ್ನ ನಿನ್ನ ಬಣ್ಣ ಮಾತನಾಡೋ ನವಿಲೆ ಬಿಡಬೇಡ ಬುಗಸೆಗಣ್ಣ ವಿರಹವೆಂದರೆ ನಾನು ಅಂಜುತ್ತೇನೆ ನಿನ್ನಾಲತ್ತ ನಾನು ತೋಳು ಸಾವಿರವಿಲ್ಲ ಇದರಲ್ಲಿ ಬಂದಿ ನೀನು ಕೋಟಿ ಕೋಟಿ ಹೂವುಗಳಲ್ಲಿ ನೀನು ಇದೇ ಮಲ್ಲಿಗೆಯಲ್ಲಿ ತೋರಿಕೊಟ್ಟ ಕಣ್ಣಿಗೆ ಈಗ ಬಂದಿಸಮ್ಮ ಮುತ್ತುಗಳಲ್ಲಿ ನೂರು ನೂರು ಕೋಹಿ ನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಹೋ ಬೇಡಂಬುತ್ತೀನಿ ಚೆಲುವ ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ ರಾಜ್ಯ ಕೊಟ್ಟರು ಬೇಡಂಬುತ್ತೀನಿ ನೀನೇ ಮುತ್ತುರ ప్రేమర బీస నన్నదే నిన్న లో సోలిగింతలూ సాగు నమ్ముతి నన్న బా ಕೋಟಿ ಕೋಟಿ ನಾಯಕರಲ್ಲಿ ನೀನು ಇದ್ದೆ ಗಂಡದೆಯಲ್ಲಿ ತೋರಿ ಗುಂಡಿಗೆ ಗೊಂದು ಹಾರ ಹಾಕು ತೋಳುಗಳಲ್ಲಿ ನೂರು ನೂರು ಕೋಹಿ ನೂರು ಕೊಟ್ಟರು ಬೇಡಂಬುತ್ತೀನಿ ಚೆಲುವೆ ಬೇಡಂಬುತ್ತೀನಿ ಚೆಲುವೆ ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ ನೂರು ನೂರು ಕೊಹಿ ನೂರು ಕೊಟ್ಟರು ಬೇಡಂಬುತ್ತೀನಿ ಚೆಲುವಾಹೋ ಬೇಡಂಬುತ್ತೀನಿ ಚೆಲುವ ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ